ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದನ್ನ ನಾವು ಟ್ರೆಡಿಷನಲ್ ಬಿಸ್ಕೆಟ್ ಅಂತಾನೂ ಹೇಳ್ಬೋದು. ಇದು ಫೇಮಸ್ ಆದ ಗಾರ್ಗಿ ರೆಸಿಪಿ, ಸಿಹಿಗುಂಬಳಕಾಯಿಯ ಗಾರ್ಗಿ ರೆಸಿಪಿ. ತುಂಬಾ ತುಂಬಾ ಟೇಸ್ಟಿ ಆಗಿರತ್ತೆ, ಹಾಗೆ ತುಂಬಾ ಚೆನ್ನಾಗಿರತ್ತೆ. ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಸಿಹಿ ಗುಂಬಳಕಾಯಿಯನ್ನ ತಗೊಂಡಿದ್ದೀವಿ. ಇದಕ್ಕೆ ಸಿಪ್ಪೆ ಇರುತ್ತೆ ಅಲ್ವಾ, ಸಿಪ್ಪೆನೆಲ್ಲ ತೆಗೆದು ಇದನ್ನ ತುರಿದು ಇಟ್ಕೋಬೇಕಾಗತ್ತೆ. ಸಿಹಿ ಗುಂಬಳಕಾಯಿಯನ್ನ ಸಿಪ್ಪೆಯನ್ನ ತೆಗೆದುಕೊಳ್ಬೇಕು ಫಸ್ಟ್. ಈಗ ನಾವು ತುರಿದುಕೊಂಡು ಇಟ್ಕೊಳ್ಳೋಣ. ನೆಕ್ಸ್ಟ್ ಒಂದು ಬಾಣಲೆಗೆ ಎರಡು ಸ್ಪೂನ್ ನಷ್ಟು ತುಪ್ಪವನ್ನ ಆಡ್ ಮಾಡ್ಕೊಂಡಿದೀವಿ. ತುಪ್ಪದಲ್ಲಿ ಈ ತುರಿದಿರುವಂತಹ ಸಿಹಿ ಗುಂಬಳಕಾಯಿಯನ್ನ ಹುರಿದುಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ತುರಿದು ಇಟ್ಕೊಂಡಿದೀವಿ. ನಾವಿಲ್ಲಿ ಒಂದು ಕಪ್ ಆ ಸಿಹಿ ಗುಂಬಳಕಾಯಿಯನ್ನ ಬಳಸಿದೀವಿ. ಇದನ್ನ ತುಪ್ಪದಲ್ಲಿ ಚೆನ್ನಾಗಿ ಹುರಿದುಕೊಳ್ಬೇಕು. ಸಿಹಿ ಗುಂಬಳಕಾಯಿಯಲ್ಲಿರುವ ಹಸಿ ವಾಸನೆ ಎಲ್ಲ ಹೋಗಿ ತುಂಬಾ ಸಾಫ್ಟ್ ಆಗ್ಬೇಕು ಸಿಹಿ ಗುಂಬಳಕಾಯಿ. ಅಲ್ಲಿ ತನಕ ಇದನ್ನ ತುಪ್ಪದಲ್ಲಿ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ನೋಡಿ, ಈಗ ಹುರಿತಾ ಹುರಿತಾ ಆ ಸಿಹಿ ಗುಂಬಳಕಾಯಿ ಸಾಫ್ಟ್ ಆಗ್ತಿದೆ. ನೋಡಿ, ಈಗ ಸಾಫ್ಟ್ ಆಗ್ತಾ ಬರ್ತಿದೆ. ಈ ರೀತಿ ತುಪ್ಪದಲ್ಲಿ ಚೆನ್ನಾಗಿ ಇದನ್ನ ಹುರಿದುಕೊಳ್ಬೇಕಾಗತ್ತೆ. ನೋಡಿ, ಇದು ಈಗ ಸ್ಮೂತ್ ಆಗ್ತಾ ಬರ್ತಿದೆ. ನಾವು ಹುರಿದುಕೊಳ್ತಾ ಹುರಿದುಕೊಳ್ತಾ ಇದು ಸ್ಮೂತ್ ಆಗ್ತಾ ಬರ್ತಿದೆ. ಈಗ ಇದನ್ನ ತೆಗೆದಿಟ್ಕೊಳ್ಳೋಣ. ಬಾಣ್ಲಿಯಿಂದ ಇದನ್ನ ತೆಗೆದಿಟ್ಕೊಳ್ತಿದೀವಿ. ಈಗ ನಾವು ಬಾಣಲೆಗೆ ಸ್ವಲ್ಪ ನೀರನ್ನ ಆಡ್ ಮಾಡ್ಕೊಂಡಿದೀವಿ. ತುಂಬಾ ಕಮ್ಮಿ ನೀರನ್ನ ಆಡ್ ಮಾಡ್ಕೋಬೇಕಾಗತ್ತೆ. ಹಾಗೆ ಮುಕ್ಕಾಲು ಕಪ್ನಷ್ಟು ಬೆಲ್ಲವನ್ನ ಆಡ್ ಮಾಡ್ಕೊಂಡಿದೀವಿ. ನಾವು ಸಿಹಿ ಗುಂಬಳಕಾಯಿಯನ್ನ ಒಂದು ಕಪ್ ಬಳಸಿದೀವಿ, ಅದಕ್ಕೆ ಮುಕ್ಕಾಲು ಕಪ್ ಬೆಲ್ಲವನ್ನ ಬಳಸಿದೀವಿ. ನೀವು ಬೇಕಾದ್ರೆ ಸಿಹಿ ಜಾಸ್ತಿ ಬೇಕು ಅಂದ್ರೆ ಸಿಹಿ ಗುಂಬಳಕಾಯಿ ಒಂದು ಕಪ್ ಬಳಸಿದ್ರೆ ಅದಕ್ಕೆ ಒಂದು ಕಪ್ ಬೆಲ್ಲವನ್ನು ಕೂಡ ಬಳಸ್ಬೋದು. ಈಗ ಬೆಲ್ಲವನ್ನ ಈ ನೀರಲ್ಲಿ ಚೆನ್ನಾಗಿ ಕರಗಿಸ್ಕೋಬೇಕು. ತುಂಬಾ ಪಾಕ ಬರೋ ಅವಶ್ಯಕತೆ ಏನೂ ಇಲ್ಲ, ಕರಗಿದ್ರೆ ಸಾಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಬೆಲ್ಲವನ್ನ ಕರಗಿಸ್ಕೊಳ್ಬೇಕು. ಈಗ ಬೆಲ್ಲ ಚೆನ್ನಾಗಿ ಕರಗಿದೆ. ಇದಕ್ಕೆ ನಾವು ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂತಹ ಸಿಹಿ ಗುಂಬಳಕಾಯಿಯನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಬೆಲ್ಲದಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ಈ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ತಾನೆ ಇರ್ಬೇಕು, ಇಲ್ಲಾಂದ್ರೆ ತಳ ಹಿಡಿಯುತ್ತೆ. ಅದಕ್ಕೆ ಆದಷ್ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಇದನ್ನ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಿ ಚೆನ್ನಾಗಿ. ಇದು ಸ್ವಲ್ಪ ಗಟ್ಟಿ ಆಗ್ಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದ್ ಐದು ನಿಮಿಷ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಈಗ ಕ್ವಾಂಟಿಟಿ ಕೂಡ ಕಮ್ಮಿ ಆಗಿದೆ, ಹಾಗೆ ಗಟ್ಟಿ ಕೂಡ ಆಗಿದೆ. ಈಗ ಇದನ್ನ ಆಫ್ ಮಾಡೋಣ. ಆಫ್ ಮಾಡಿ ಈ ಮಿಕ್ಸ್ಚರ್ನ ತೆಗೆದಿಟ್ಕೊಳ್ಳೋಣ. ನೋಡಿ, ಈಗ ನಾವು ತೆಗೆದಿಟ್ಕೊಂಡಿದೀವಿ. ಇದಕ್ಕೆ ನಾವು ಏಲಕ್ಕಿ ಪುಡಿಯನ್ನ ಆಡ್ ಮಾಡ್ಕೊಳ್ತಿದೀವಿ, ಹಾಗೆ ಲವಂಗದ ಪುಡಿಯನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಇದರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಗೋಧಿ ಹಿಟ್ಟನ್ನ ಆಡ್ ಮಾಡ್ಕೊಳ್ತಿದೀವಿ. ನೀವು ಗೋಧಿ ಹಿಟ್ಟನ್ನ ಏನ್ ಮಾಡ್ಬೇಕಂದ್ರೆ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದ್ರ ಕನ್ಸಿಸ್ಟೆನ್ಸಿ ನೋಡ್ತಾ ನೋಡ್ತಾ ಆಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಮ್ಗೆ ಕ್ವಾಂಟಿಟಿ ಎಷ್ಟು ಅಂತ ಗೊತ್ತಾಗಲ್ಲ, ಗೋಧಿ ಹಿಟ್ಟು ಎಷ್ಟು ಆಡ್ ಮಾಡ್ಬೇಕು ಅಂತ. ಸೊ ನೀವು ಸಿಹಿ ಕುಂಬಳಕಾಯಿಯನ್ನ ಹುರಿದುಕೊಂಡಿರ್ತೀರಲ್ವಾ, ಅದು ಎಷ್ಟು ಸಾಫ್ಟ್ ಆಗಿದೆ ಅನ್ನೋದ್ರ ಮೇಲೆ ನೀವು ಗೋಧಿ ಹಿಟ್ಟನ್ನ ಆಡ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾವು ಗೋಧಿ ಹಿಟ್ಟನ್ನ ಆಡ್ ಮಾಡ್ಕೊಂಡಿದೀವಿ. ಈಗ ಮಿಕ್ಸ್ ಮಾಡ್ಕೊಂಡಿದೀವಿ. ನೋಡಿ, ಈಗ್ಲೂ ಕೂಡ ಇದು ಸಾಫ್ಟ್ ಆಗಿದೆ. ಅದಕ್ಕೆ ನಾವು ಮತ್ತೆ ಗೋಧಿ ಹಿಟ್ಟನ್ನ ಆಡ್ ಮಾಡ್ಕೊಳ್ತಿದೀವಿ. ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನ ಕಲ್ಸ್ಕೋಬೇಕಾಗತ್ತೆ. ತುಂಬಾ ಸಾಫ್ಟ್ ಆಗಿದ್ರೆ ನೀವು ಎಣ್ಣೆಗೆ ಹಾಕಿದ ತಕ್ಷಣ ಇದು ಬಿಟ್ಕೊಂಡ್ ಬಿಡುತ್ತೆ. ನೋಡಿ, ಈಗ ನಾವಿದ್ನ ಕಲಸಿ ಇಟ್ಕೊಂಡಿದೀವಿ. ಆದಷ್ಟು ಇದನ್ನ ಚೆನ್ನಾಗಿ ನಾದ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಗಾರ್ಗಿ. ಹಾಗೆ ಈಗ್ಲೂ ಕೂಡ ನಮ್ಗೆ ಅನ್ಸ್ತಿದೆ ಇನ್ನೂ ಸ್ವಲ್ಪ ಸಾಫ್ಟ್ ಆಗೇ ಇದೆ ಅಂತ. ಅದಕ್ಕೆ ನಾವು ಇನ್ನೂ ಸ್ವಲ್ಪ ಗೋಧಿ ಹಿಟ್ಟನ್ನ ಇದಕ್ಕೆ ಆಡ್ ಮಾಡ್ಕೊಳ್ತಿದೀವಿ. ಗೋಧಿ ಹಿಟ್ಟನ್ನ ಇದಕ್ಕೆ ಆಡ್ ಮಾಡ್ಕೊಂಡು ಈ ರೀತಿ ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನ ನಾದ್ಕೋಬೇಕು. ಹಿಟ್ಟು ಚೆನ್ನಾಗಿ ಗಟ್ಟಿಯಾಗಿ ಬರ್ಬೇಕು. ಇಲ್ಲಿ ನಾವು ಕೊಬ್ಬರಿ ತುರಿ ಮತ್ತು ಕಪ್ಪು ಎಳ್ಳನ್ನ ರೆಡಿ ಮಾಡಿ ಇಟ್ಕೊಂಡಿದೀವಿ ಗಾರ್ಗಿಯ ಮೇಲ್ಗಡೆ ಇದನ್ನ ಹಾಕೋದಕ್ಕೆ. ನೀವು ಬಿಳಿ ಎಳ್ಳನ್ನು ಕೂಡ ಬಳಸ್ಬೋದು, ಬರೀ ಕೊಬ್ಬರಿ ತುರಿಯನ್ನು ಕೂಡ ಬಳಸ್ಬೋದು. ನೋಡಿ, ಈ ರೀತಿ ಉಂಡೆ ಮಾಡಿ ಕೈ ಮೇಲೆ ಈ ರೀತಿ ತಟ್ಟಿ ಮಿಡ್ಲಲ್ಲಿ ಒಂದು ಹೋಲ್ನ ಮಾಡ್ತೀವಿ. ಗಾರ್ಗಿ ಯೂಶಲಿ ಇದೇ ರೀತಿ ಮಾಡ್ತಾರೆ. ನೋಡಿ, ಈ ರೀತಿ ಸ್ವಲ್ಪ ತಟ್ಟಿ ಸೈಡ್ಸ್ನೆಲ್ಲ ಚೆನ್ನಾಗಿ ಮಾಡ್ಕೊಂಡು ನಂತರ ಈ ಕೊಬ್ಬರಿ ತುರಿ ಹಾಗೆ ಎಳ್ಳನ್ನ ನಾವೇನು ರೆಡಿ ಮಾಡಿ ಇಟ್ಕೊಂಡಿದೀವೋ ಅದನ್ನ ಹಾಕಿ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾವಿಲ್ಲಿ ಎರಡು ಗಾರ್ಗಿಯನ್ನ ರೆಡಿ ಮಾಡಿ ಇಟ್ಕೊಂಡಿದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ನೋಡಿದ್ರೇನೆ ತಿನ್ಬೇಕು ಅಂತ ಅನ್ಸ್ತಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ನಾವಿಲ್ಲಿ ಗಾರ್ಗಿಯನ್ನ ರೆಡಿ ಮಾಡಿ ಇಟ್ಕೊಂಡಿದೀವಿ.
ನಂತರ ಬಾಣಲೆಯಲ್ಲಿ ಎಣ್ಣೆಯನ್ನು ಕೂಡ ಕಾಯೋಕೆ ಬಿಟ್ಟಿದ್ದೀವಿ. ಆದಷ್ಟು ಮೀಡಿಯಂ ಫ್ಲೇಮಲ್ಲಿ ಎಣ್ಣೆನ ಕಾಯಿಸ್ಕೊಳ್ಬೇಕಾಗತ್ತೆ. ಹಾಗೆ ನೀವು ಗಾರ್ಗಿಯನ್ನ ಎಣ್ಣೆಯಲ್ಲಿ ಬಿಡ್ಬೇಕಾದ್ರೂ ಕೂಡ ಮೀಡಿಯಂ ಫ್ಲೇಮಲ್ಲಿ ಇಟ್ಕೋಬೇಕು. ತುಂಬಾ ಹೈ ಫ್ಲೇಮ್ ಇಟ್ರೆ ಗಾರ್ಗಿ ತುಂಬಾ ಸಾಫ್ಟ್ ಆಗಿರೋದ್ರಿಂದ ಒಡೆದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಫಸ್ಟ್ ನಾವು ಒಂದು ಗಾರ್ಗಿಯನ್ನ ಎಣ್ಣೆಯಲ್ಲಿ ಬಿಡ್ತಿದೀವಿ. ಇದನ್ನ ತಿರುವಾಕ್ಬೇಕಾದ್ರೂ ಕೂಡ ತುಂಬಾ ಹುಷಾರಾಗಿ ತಿರುವಾಕ್ಬೇಕಾಗುತ್ತೆ, ಯಾಕಂದ್ರೆ ತುಂಬಾ ಸಾಫ್ಟ್ ಆಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನ ಇನ್ನೊಂದ್ ಕಡೆ ಬೇಯಿಸ್ಕೋತಿದೀವಿ. ತುಂಬಾ ಬೇಗ ಬೇಯುತ್ತೆ ಗಾರ್ಗಿ. ಹಾಗೆ ನೀವು ಎಣ್ಣೆಯಲ್ಲಿ ಬಿಡ್ಬೇಕಾದ್ರೆ ಏನಾದ್ರೂ ಬ್ರೇಕ್ ಆಗ್ತಿದೆ ಅಂದ್ರೆ ನೀವು ಅದೇ ಹಿಟ್ಟಿಗೆ ಇನ್ನೂ ಸ್ವಲ್ಪ ಗೋಧಿ ಹಿಟ್ಟನ್ನ ಆಡ್ ಮಾಡಿ ನಂತರ ಇದನ್ನ ತಟ್ಟಿ ಈ ರೀತಿ ಮಾಡ್ಕೋಬಹುದು. ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದು ಚೆನ್ನಾಗಿ ಬೆಂದಿದೆ. ಹಾಗೆ ನಾವು ಎಳ್ಳು ಹಾಗೆ ಕೊಬ್ಬರಿ ತುರಿಯನ್ನೇ ಆಡ್ ಮಾಡಿರೋದು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ತಿದ್ದೀರಾ. ಈಗ ಮತ್ತೆ ಇನ್ನೊಂದು ರೌಂಡಲ್ಲಿ ಮೂರು ಗಾರ್ಗಿಯನ್ನ ನಾವು ಎಣ್ಣೆಯಲ್ಲಿ ಕರೆದುಕೊಳ್ತಿದೀವಿ. ಒಂದೊಂದಾಗಿ ಗಾರ್ಗಿಯನ್ನ ಎಣ್ಣೆಯಲ್ಲಿ ಬಿಡ್ತಿದೀವಿ. ತುಂಬಾ ಈಸಿ ಆಗಿರೋ ರೆಸಿಪಿ ಅಲ್ವಾ, ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬಹುದು. ಮನೇಲಿ ಹೊರಗಡೆಯಿಂದ ಏನಾದ್ರೂ ಬಿಸ್ಕೆಟ್ಸ್ ಇರ್ಬೋದು ಮಕ್ಕಳಿಗೆ ಕೊಡ್ತಿದ್ರೆ ಈ ರೀತಿ ಮನೆಯಲ್ಲೇ ನೀವು ಹೆಲ್ದಿಯಾಗಿ ಆರೋಗ್ಯಕರವಾಗಿರುವಂತಹ ಎಣ್ಣೆಯಿಂದ ನೀವೇ ನಿಮ್ಮ ಕೈಯಾರೆ ಪ್ರೀತಿಯಿಂದ ಮಾಡ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ರೀತಿ ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಎರಡು ಕಡೆ ಗೋಲ್ಡನ್ ಬ್ರೌನ್ ಆಗಿ ಚೆನ್ನಾಗಿ ಬರುತ್ತೆ. ಹಾಗೆ ಬೆಲ್ಲವನ್ನು ನೀವು ಆಡ್ ಮಾಡಿರೋದ್ರಿಂದ ಸ್ವೀಟ್ ಆಗಿ ಕೂಡ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟಿಯಾದ ಗಾರ್ಗಿ ರೆಡಿ ಆಗಿದೆ, ಸಿಹಿ ಗುಂಬಳಕಾಯಿಯ ಗಾರ್ಗಿ. ಇದನ್ನ ಟ್ರೆಡಿಷನಲ್ ಫಾರ್ಮ್ ಆಫ್ ಬಿಸ್ಕೆಟ್ ಅಂತಾನೂ ಕರಿಬಹುದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮನೆಯಲ್ಲಿ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಯಾವ್ದೇ ಸ್ವೀಟ್ ನ ಕ್ವಿಕ್ ಆಗಿ ಮಾಡ್ಬೇಕಂದ್ರೆ ಹಾಗೆ ಸಿಹಿ ಗುಂಬಳಕಾಯಿ ಮನೆಯಲ್ಲಿದ್ರೆ ಆರಾಮಾಗಿ ನೀವು ಈ ಗಾರ್ಗಿಯನ್ನ ಟ್ರೈ ಮಾಡಿ. ಟ್ರಸ್ಟ್ ಮೀ, ತುಂಬಾ ತುಂಬಾ ಟೇಸ್ಟಿ ಆಗಿರುತ್ತೆ. ಹಾಗೆ ನಿಮ್ಗೂ ಕೂಡ ಇಷ್ಟ ಆಗುತ್ತೆ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. Once again thanks for watching.